ಈ ಪೊಲೀಸ್ ಸ್ಟೇಷನ್ಗಳನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ನಿಯಮ ಇದೆ. ಅದು ಏನು ರಾಷ್ಟ್ರೀಯ ಪೊಲೀಸ್ ಆಯೋಗದ ಶಿಫಾರಸು ಏನಿದೆ ಅದರ ಆಧಾರದ ಮೇಲೆ ನಾವು ಹೊಸದಾಗಿ ಪೊಲೀಸ್ ಸ್ಟೇಷನ್ಗಳನ್ನು ಮಾಡೋದು. ಅವ್ರೇನು ಹೇಳ್ತಾರೆ ಅಂದರೆ, ನಿಮಗೆ ಮುನ್ನೂರು ಪ್ರಕರಣಗಳಿರಬೇಕು ಆ ಭಾಗದಲ್ಲಿ. ಒಂದು ಪೊಲೀಸ್ ಸ್ಟೇಷನ್ ಮಾಡಬೇಕಂದ್ರೆ ಆ ಪೊಲೀಸ್ ಸ್ಟೇಷನ್ಗೆ ಮುನ್ನೂರು ಪ್ರಕರಣಗಳಿರಬೇಕು ಅಂತ. ಮುನ್ನೂರು ವರ್ಷಕ್ಕೆ ಅಂತ ಆ ಥರ ನ್ಯಾಷನಲ್ ಪೊಲೀಸ್ ಕಮಿಷನ್ ಅವರು ಗೈಡ್ಲೈನ್ಸ್ ಮಾಡಿಬಿಟ್ಟಿದ್ದಾರೆ.
ಆಯ್ತು.
ಅದು ಯಾವ ರೀತಿಯಲ್ಲಿ ಅದನ್ನು ಯಾವ ಕನ್ಸಿಡ್ರೇಷನಲ್ಲಿ ತೊಗೊಂಡು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ಆದರೆ ಅವರು ಒಂದು ನಿಯಮಗಳನ್ನು ಮಾಡಿದ್ದಾರೆ. ಅದು ಜನಸಂಖ್ಯೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಇರಬೇಕು ಮತ್ತು ಅಪರಾಧಗಳು ಮುನ್ನೂರಕ್ಕೂ ಹೆಚ್ಚು ಅಪರಾಧಗಳಿರಬೇಕು ಅಂತ. ಆ ದೃಷ್ಟಿಯಲ್ಲಿ ಕೋಟ್ನೂರು ಈಗೇನು ಹೊರಠಾಣೆ ಇದೆ ಅಲ್ಲಿ ಅಷ್ಟೊಂದು ಬರ್ತಾ ಇಲ್ಲ.
ಶ್ರೀ ಹರಿಹರ ಎಂಟರ್ಪ್ರೈಸಸ್. ನಮ್ಮಲ್ಲಿ ದೀಪದ ಎಣ್ಣೆ, ಕರ್ಪೂರ, ಇಪ್ಪತ್ತು ಬಗೆಯ ಅಗರಬತ್ತಿಗಳು ಹಾಗೂ ಎಲ್ಲಾ ತರದ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ.
ಅಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ಐವತ್ತು ಅಪರಾಧಗಳು ರಿಜಿಸ್ಟರ್ ಆಗಿದ್ದಾವೆ. ಇಪ್ಪತ್ತೊಂದರಲ್ಲೇ ಅರವತ್ತೇಳು, ಇಪ್ಪತ್ತ ಎರಡರಲ್ಲಿ ಎಂಬತ್ತೊಂದು. ಅದರಿಂದ ಈ ಗೈಡ್ಲೈನ್ಸಲ್ಲಿ ಬರೋದೇ ಇಲ್ಲ. ಅದು ಏನು ಪಕ್ಕದಲ್ಲಿರ್ತಕ್ಕಂಥ ಏನು ಸ್ಟೇಷನ್ಸ್ಗಳಿದೆ ಅದನ್ನೇ ಇನ್ನು
ಅಂದ್ರೆ ಅಗತ್ಯ ಅಗತ್ಯ ಇದ್ದ ಕಡೆ ಅಗತ್ಯ ಇದ್ದ ಕಡೆ ಕೊಡ್ತೀರಂತ ಇಲ್ಲಿ ಎಲ್ಲಿ ಅಗತ್ಯ ಉಂಟು ಅಲ್ಲಿ.
ಅಗತ್ಯ ಅಂದರೆ ಅಪರಾಧಗಳು ಜಾಸ್ತಿ ಆಗಬೇಕು, ಆಗ ಕೊಡಬೇಕಾಗುತ್ತೆ.
ಅದೇ
ಸರ್, ಹಾಗಾದ್ರೆ ಹಾಗಾದ್ರೆ
ಅಲ್ಲೇನು ಅವರು ಹೋಗಿ ಅದು
ಅಪರಾಧಗಳೇ ಇಲ್ಲ
ನೀವು
ಅಪರಾಧ ಜಾಸ್ತಿ ಮಾಡಿದ್ರೆ ಏನು ಮಾಡುದು ಈಗ?
ಅಂದಾಗ ಇಲ್ಲ ಇಲ್ಲ ಆ ರೀತಿ ಅಂತಲ್ಲ, ಅಪರಾಧಗಳ ಸಂಖ್ಯೆ ಇಲ್ಲ ಅಂದರೆ ಅದಕ್ಕೆ ಪೊಲೀಸ್ನವರ ಅಗತ್ಯ ಇಲ್ಲ ಅಂತ ಸಿಂಪಲ್ ಅರ್ಥಮೆಟಿಕ್ ಅದು.
ಸದಸ್ಯರು ಸೆಲೆಕ್ಟ್ ಇದು ಸಜೆಷನ್ ಕೊಡ್ತಾ ಇದ್ದೀರಾ, ಪ್ರಕರಣಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಮಾಡಿಸಿ ಸಜೆಷನ್ ಕೊಡ್ತೀವಿ ಅಂತ.
ಅದನ್ನ ಆದ್ರಿಂದ ನಮಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಪಕ್ಕದ ಪೊಲೀಸ್ ಸ್ಟೇಷನ್ಗಳೇನಿದೆ ಅವ್ರಿಗೆ ಸ್ಟ್ರೆಂಥನ್ ಮಾಡಿ ಅವರಿಗೆ ಸ ಎಲ್ಲ ರೀತಿಯಲ್ಲಿ ಕ್ರಮ ತಗೊಳ್ಳೋದಕ್ಕೆ ನಾವು ಸೂಕ್ತವಾದಂಥ ನಿರ್ದೇಶನವನ್ನು ಕೊಡ್ತೇನೆ ಮೇಡಮ್.
ನೋಡಿ, ಈಗ ಅದು ಕ್ರೈಮ್.